ಟೈಗರ್
ಸರ್ ಜೈ ಭೀಮ್ ಸರ್.
ಜೈವಿನ್ ಟೈಗರ್.
ಈಗ ಏನಿಲ್ಲ ಸರ್, ಈಗ ನಾಳೆ ಹದಿನೆಂಟಕ್ಕೆ ಒಂದು ಹೋರಾಟ ಮಾಡ್ತಾ ಇದ್ರಲ್ಲ ಸರ್ ಎಲ್ಲರೂ, ಇದು ಅವೈಜ್ಞಾನಿಕ ಐತಿ ನಾಗಮೋಹನ್ ದಾಸ್ ವರದಿ ಅಂತ ಹೇಳ್ರಿ.
ಹಾಂ ಹಾಂ
ಅದಕ್ಕೆ ಕೆಲವೊಂದಿಷ್ಟು ಲೀಡರ್ಗಳು ಅದು ನೀವು ಸರಿಯಾಗಿ ಓದ್ಕೊಂಡಿಲ್ಲ, ಅದು ಸರಿ ಐತೆ ಅನ್ನೋದ್ರ ಒಂದು ಆ ಆ ದೃಷ್ಟಿಕೋನದೊಳಗೆ ಮಾತಾಡ್ತಾರೆ ಸರ್.
ಬಹಿರಂಗ ಚರ್ಚೆ
ಅದಕ್ಕೆ ಅದಕ್ಕೆ ತಮ್ಮ ಅಭಿಪ್ರಾಯ ಏನಂತ ಸರ್? ಏನದು ಅವೈಜ್ಞಾನಿಕ ಐತೋ ವೈಜ್ಞಾನಿಕವಾಗಿ ಐತೋ ಹೆಂಗೆ ಅಂತ ಹೇಳಿ ಸರ್.
ಇಲ್ಲ ಸರ್, ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ
ಹ್ಞೂ ಸರ್.
ಹೊಲೆಯರ ಭಾವಿ ಭವಿಷ್ಯದ ಮರಣ ಶಾಸನ ಅದು.
ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್.
ಯಾಕೆ?
ಹ್ಞೂ ಸರ್.
ಸದಾಶಿವ ಆಯೋಗ ಆಗಿರ್ಬೋದು ಅಥವಾ ಹತ್ತೊಂಬತ್ತರ ಎಪ್ಪತ್ತಾರಲ್ಲಿ justice sorry sir inclu schedule caste inclusive and exclusive act ಆಗಿರ್ಬೋದು,
ಹ್ಞೂ ಸರ್ ಹ್ಞೂ ಸರ್.
ಕೂಡ ಒಂದು ಕಮ್ಯುನಿಟಿಯಲ್ಲಿ ಶೆಡ್ಯೂಲ್ಡ್ ಕಾಸ್ಟ್ ಸೇರಿಸಿದ್ದಾರೆ.
ಹ್ಞೂ ಸರ್.
ಆದರೆ ಜಸ್ಟಿಸ್ ನಾಗಮೋಹನ ದಾಸ್ ಅವರು ಯಾವುದೇ ಆಧಾರಗಳಿಲ್ಲಾರ್ದೆ, ಗೆಜೆಟ್, ಸೆನ್ಸಸ್ ರಿಪೋರ್ಟು ಅಥವಾ ಯಾವುದೇ ಆಧಾರ ಇಲ್ಲಾರ್ದೆ ಪರಯ್ಯ, ಛಲವಾದಿ, ಬಾಕೋಡ ಮತ್ತು ಹೊಲೆಯರ ಇವೆಲ್ಲ ಇದು ಮಾದಿಗರಲ್ಲಿ ಅಥವಾ ಎ ಗ್ರೂಪ್ನಲ್ಲಿ ಸೇರಿಸ್ಬಿಟ್ಟಾರೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್ ಹ್ಞೂ ಸರ್.
ಎರಡನೇ ವಿಷಯ ಎರಡನೇ ವಿಷಯ ಸರ್,
ಹ್ಞೂ ಸರ್.
ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ
ಹ್ಞೂ sir.
Ramareddy versus Andhra state of Andhra judgment ಆಗಿದೆ.
ಹ್ಞೂ ಸರ್ ಹ್ಞೂ ಸರ್.
ಏನಂತ ಸರ್ ಅಂದ್ರೆ, ಈ ಧರ್ಮ ಪರಿವರ್ತನೆ ಹೊಂದಿರತಕ್ಕಂಥ ಅಂದ್ರೆ ದಲಿತರಿಂದ ಕ್ರೈಸ್ತರಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಮೀಸಲಾತಿ ಸೌಲಭ್ಯ ಕೊಡಬಾರ್ದು ಅಂತ ಜಜ್ಮೆಂಟ್ ಆಗಿದೆ.
ಹ್ಞೂ ಸರ್. ಹಾಂ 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 ಸರ್ ಹಾಂ ಸರ್ ಹಾಂ ಸರ್.
ಎರಡನೇದಂದ್ರೆ, ಈ ಜಾತಿ ಜನಗಣತಿಯಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಧರ್ಮದ ಕಾರಣ ಇಟ್ಟಿಲ್ಲ ಬೇಕಂತ ಹೇಳುದು.
ಹ್ಞೂ ಸರ್. ಹ್ಞೂ ಸರ್.
ಯಾಕೆ ಇಟ್ಟಿಲ್ಲ ಅಂದ್ರೆ, ಹತ್ತೊಂಬತ್ತು ನೂರ ತೊಂಬತ್ತರ ರಿಸರ್ವೇಶನ್ ಕಾಯ್ದೆ ಪ್ರಕಾರ ಯಾವ ವ್ಯಕ್ತಿ ಬೌದ್ಧ ಧರ್ಮಕ್ಕೆ ಧರ್ಮಾಂತರಗೊಂಡಿದ್ದಾನೋ ಅವನು ದಲಿ ದಲಿತ ಅಂದ್ರೆ ಮೀಸಲಾತಿ ಸೌಲಭ್ಯ ಪಡೆಯಲು ಅಥವಾ ಅಸ್ಪೃಶ್ಯನಿಸಲು ಅವಕಾಶ ಕಲ್ಪಿಸಿಕೊಟ್ರು.
ಹ್ಞೂ ಸರ್. ಸರ್ ಸರ್ ಹಾಂ ಸರ್. ಹ್ಞೂ ಸರ್ ಹ್ಞೂ ಸರ್.
ಆದ್ರೆ ಅದೇ ದಲಿತ ಕ್ರೈಸ್ತರಾಗಿಲ್ಲಂದ್ರೆ ಅವನಿಗೆ ಅವಕಾಶ ಇಲ್ಲ.
ಹಾಂ ಸರ್ ಹಾಂ ಸರ್ ಹಾಂ ಸರ್ ಹಾಂ ಸರ್.
ಅದಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಏನ್ ಮಾಡಿದ್ರೆ, ಭಾಗಶಃ ಹೊಲೆಯರು ಬೌದ್ಧರಾಗಿದ್ದಾರೆ,
ಹೌದು ಸರ್ ಹೌದು ಸರ್. ಹಲೋ.
ಭಾಗಶಃ ಹೊಲೆಯರು ಬೌದ್ಧರಾಗಿದ್ದಾರೆ, ಅವರು ಧರ್ಮ ಪರಿವರ್ತನೆಗೊಂಡಿದ್ದು ಬೌದ್ಧರು ಬೌದ್ಧರು.
ಹ್ಞೂ
ಅವಾಗ ಒಂದ್ ವೇಳೆ ಧರ್ಮದ ಕಾರಣ ಎಷ್ಟು ಜನ ದಲಿತರು ಬೌದ್ಧಿಸ್ಟಾಗಿದ್ದಾರೋ
ಹ್ಞೂ
ಅವರೆಲ್ಲರೂ ಕೂಡ ಮೀಸಲಾತಿ ಸೌಲಭ್ಯ ಪಡೆಯಲಿಕ್ಕೆ ಅರ್ಹರಿದ್ದಾರೆ.
ಅದೇ ಸರ್ ಅದೇ ಸರ್ ಅದೇ ಸರ್.
ಆದ್ರೆ ಅದೇ ಭಾಗಶಃ ಮಾದಿಗರು ಕ್ರೈಸ್ತರಾಗಿದ್ದಾರೆ.
ಹ್ಞೂ ಸರ್.
ಆದರೆ ಕ್ರೈಸ್ತರಾಗಿರ್ತಕ್ಕಂಥವ್ರಿಗೆ ಮೀಸಲಾತಿ ಸೌಲಭ್ಯ ಪಡೆಯಲು ಅರ್ಹರಿಲ್ಲ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್.
ಒಂದ್ ವೇಳೆ ಧರ್ಮದ ಕಾಲ ಬಿಟ್ರೆ
ಹ್ಞೂ ರೀ.
ದಲಿತ ಕ್ರೈಸ್ತರು, ದಲಿತ ಬೌದ್ಧರು ಬರ್ತಿದ್ರು.
ಅದೇ ಸರ್, ಅದೇ ಸರ್.
ದಲಿತ ಬೌದ್ಧರು ರಿಸರ್ವೇಶನ್ ಪ್ರಯೋಜನ ಪಡಿತಾರೆ, ದಲಿತ ದಲಿತ ಕ್ರೈಸ್ತರು ಪಡೆಯಲ್ಲ.
ಹ್ಞೂ ರೀ.
ಅಂದ್ರೆ ಇದರ ಅರ್ಥ ನೇರವಾಗಿ ಇಪ್ಪತ್ತೇಳು ಲಕ್ಷ ಜನ ಮಾದಿಗರು ಅವ್ರದ್ದೇ ಚರ್ಚಿನ ಆಲ್ ಇಂಡಿಯಾ ಚರ್ಚ್ ಅದು ಸಂಘಟನೆ ಸಮೀಕ್ಷೆ ಮಾಡಿದ್ದಾರೆ.
ಹಾಂ. ಹ್ಞೂ ರೀ. ಹ್ಞೂ ಸರ್.
ಇಪ್ಪತ್ತೇಳು ಲಕ್ಷ ಜನ ಧರ್ಮ ಪರಿವರ್ತನೆಗೊಂಡಿರ್ತಕ್ಕಂಥ ಮಾದಿಗರು ಕೂಡ ಈ ನಾಗಮೋಹನ್ ದಾಸ್ ವರದಿಯಿಂದ ಹೊರ ಉಳಿತಾರೆ.
ಹಾಂ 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 ಸರ್, ಹಾಂ ಸರ್.
ಅದಕ್ಕೆ ಅವ್ರೇನು ಮಾಡ್ರಪ್ಪ ಸಾಬ್ ಅಂದ್ರೆ ಧರ್ಮದ ಕಾಲಮ ತೆಗೆದಾರ.
ಧರ್ಮ ಕಾಲ ಹಾಂ ಸರ್, ಹಾಂ ಸರ್.
ಎರಡನೇದು ತೆಗೆದಾರ.
ಸರಿ.
Constitution article three forty one ರನ್ನ ನೂರ ಒಂದು ಜಾತಿಯಲ್ಲಿ ಅದರಲ್ಲೂ ರೈಟ್ ಕಮ್ಯುನಿಟಿಲಿ ಇರ್ತಕ್ಕಂಥ ಮೇಜರ್ ಒಂದು ಮೂರ್ ನಾಲ್ಕು ಕಮ್ಯುನಿಟಿಗಳನ್ನು ಹೊರಗೆ ಹಾಕಿದ್ದಾರೆ.
ಹ್ಞೂ ರೀ. ಹ್ಞೂ. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಪರಯ್ಯ, ಪುಲಯ್ಯ ಮತ್ತು ಚಲವಾದಿ, ಆಮೇಲೆ ಬೇಗಾರ, ಆಮೇಲೆ ಮುಗೇರ, ಇವು ಹಾಕಿ ಹೊಲೆಯರ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ಮೂರನೇ ವಿಷಯ ಏನಪ್ಪ ಸಾಬ, ಗೊಂದಲವನ್ನು ಹಂಗೆ ಯಥಾ ರೀತಿ ಇಟ್ಟಿದ್ದಾರೆ.
ಹ್ಞೂ ರೀ.
ಉದಾಹರಣೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಮೈಸೂರು, ಚಾಮರಾಜನಗರ, ಬೆಂಗಳೂರಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಭಾಗಶಃ ಹೊಲೆಯರು ಸಿಗ್ತಾರೆ.
ಹ್ಞೂ ಸರ್. ಅದೇ ಸರ್, ಅದೇ ಸರ್. ಹ್ಞೂ ಸರ್, ಹ್ಞೂ ಸರ್.
ಎಲ್ಲ ಒಂದ್ ಎರಡು ಕಡೆ ತುಮಕೂರು, ಗದಗ, ಆಮೇಲೆ ಹುಬ್ಬಳ್ಳಿ, ಸಾರಿ ಇದು ಚಿತ್ರದುರ್ಗ, ಹಾವೇರಿ ಆದಿ ಕರ್ನಾಟಕ ಮಾದಿಗ ಸಿಗ್ತಾರೆ.
ಹ್ಞೂ ಸರ್.
ಒಟ್ ಅದು ಏನೇ ಇದ್ರು ಕೂಡ ಸ್ಪಷ್ಟತೆ ಇರ್ಬೇಕಾಯ್ತು.
ಹಾಂ ಸರ್.
ಆದಿ ಕರ್ನಾಟಕ ಯಾರು, ಆದಿ ದ್ರಾವಿಡರು, ಆದಿ ಆಂಧ್ರ ಯಾರು.
ಹೌದು, ಸ್ಪಷ್ಟತೆ ಬೇಕು ಸರ್ ಅದು. ಹೌದು ರೀ.
ಅದು ಯಥಾ ರೀತಿ ಇಟ್ಬಿಟ್ಟು ಅವ್ರಿಗೆ ಅವ್ರದ್ದೇ ಒಂದು ಗುಂಪು ಮಾಡಿ ಅವರಿಗೆ ಒನ್ ಪರ್ಸೆಂಟೇಜ್ ರಿಸರ್ವೇಷನ್ ಕಲ್ಪಿಸ್ಕೊಟ್ಟಿದ್ದಾರೆ.
ಸರಿ ಸರ್. ಹಾಂ ಸರ್, ಹಾಂ ಸರ್.
ಇದರಿಂದ ಹೆಂಗಾಗ್ತದೆ ಸರ್ ಅಂದ್ರೆ ಹೊಲೆಯರಲ್ಲಿ ಮಾದಿಗರ ಗುಂಪಿನಲ್ಲಿ ಎಲ್ಲೂ ಮಾಡಿಲ್ಲ ಅವರು.
ಅದೇ ಸರ್, ಅದೇ ಸರ್, ಅದೇ ಸರ್.
ಹೊಲೆಯರ ಗುಂಪಿನಲ್ಲಿ ಈ ರೀತಿ ಭಾಗ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಕೋಲಾರದಲ್ಲಿ ಆದಂಗೆ ಸಣ್ಣ ತಾಳಿ, ದೊಡ್ಡ ತಾಳಿ ಮತ್ತು ಈ ಹೊಲೆಯರಲ್ಲಿ ಮೂರು ಪಂಗಡಗಳಾಗಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಹೊಲೆಯರು ನೆಂಟಸ್ತನೇ ಆಗಂಗಿಲ್ಲ ಮುಂದೆ.
ಹ್ಞೂ ಹ್ಞೂ ರೀ. ಅದೇ ಸರ್, ಅದೇ ಸರ್. ಎಲ್ಲ ರೀತಿಯ ರಿಸ್ಟ್ರಿಕ್ಷನ್ಗಳು ಬರ್ತಾವೆ ಸರ್ ಆನಂತರ ದಿನಗಳಲ್ಲಿ ರೀ.
ಅದೇ ಡಿಫ್ರೆನ್ಸಸ್ ಇಟ್ಕೊಂಡ್ಬಿಟ್ಟದವರು.
ಅದೇ ಸರ್.
ಸೊ ಈ ರೀತಿ ಬಾಬಾ ಸಾಹೇಬ್ರು ನೂರ ಒಂದು ಜಾತಿ ಮಾಡಿ ಒಗ್ಗಟ್ಟು ಮಾಡಿದ್ರೆ ಈ ಸದಸ್ಯ ನ್ಯಾಯಮೂರ್ತಿ ಸದಾಶಿವ ಆಯೋಗ ಅದು ಹೊಲೆಯರಲ್ಲಿ ವಿಘಟನೆ ಮಾಡ್ತಾ ಇದ್ದಾರೆ.
ಹ್ಞೂ ಅದೇ ಸರ್, ಅದೇ ಸರ್, ಅದೇ ಸರ್, ಅದೇ ಸರ್.
ಮೂರನೇ ಅಂದ್ರೆ ಬೇಡ ಜಂಗಮ ಮೂವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಗುಲ್ಬರ್ಗ ಹೈಕೋರ್ಟ್ ಜಜ್ಮೆಂಟ್ ಆಗಿದೆ.
ಹ್ಞೂ ಸರ್.
ಲಿಂಗಾಯತ ಜಂಗಮರು ಬೇಡ ಜಂಗಮರಲ್ಲ ಅಂತೇಳಿ.
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್.
ಆದಾಗ್ಯೂ ಕೂಡ ಜನರಲಿ ಈ ಸೆನ್ಸಸ್ನಲ್ಲಿ ಎಲ್ಲರೂ ಭಾಗಶಃ ಲಿಂಗಾಯತ ಜಂಗಮರೆಲ್ಲರೂ ಕೂಡ ಬೇಡ ಜಂಗಮ ಅಂತ ಬರ್ಸಿದ್ದಾರೆ.
ಹ್ಞೂ ರೀ. ಅದೇ ಸರ್, ಅದೇ ಸರ್, ಅದೇ.
ಅವರನ್ನು ಕೌಂಟ್ ಮಾಡಿ ಅವ್ರಿಗೂ ಕೂಡ ರಿಸರ್ವೇಶನ್ ಕೊಟ್ಟಿದ್ದಾರೆ ಇವರು.
ಹಾಂ ಹಾಂ ಅದು ಅದು ಒಂದು ಇದನ್ನು ಮಾಡಿದ್ದಾರೆ ಸರ್. ಹೌದು ಸರ್.
ಈ ರೀತಿ ಒಟ್ ಒಟ್ಟಾರೆ ಇನ್ನೊಂದೇನಂದ್ರೆ ಶೈಕ್ಷಣಿಕ, ನೌಕರಿ, ಆರ್ಥಿಕ, ಸಾಮಾಜಿಕ ಸ್ಥಿತಿಗತಿಗಳ ಮೇಲೆ ಮೀಸಲಾತಿ ಕಲ್ಪಿಸಿಕೊಟ್ಟಿವಿ ಅಂತ ಹೇಳ್ತಾರೆ.
ಹ್ಞೂ ಸರ್. ಅದೇ ಸರ್, ಅದೇ ಸರ್, ಅದೇ ಸರ್.
ಎಲ್ಲ ರೀತಿಯಿಂದ ನಾವು ಅವಲೋಕನ ಮಾಡಿದಾಗ ಲಂಬಾಣಿ ಮತ್ತು ಬೋವಿಗಳು ನೋಡ್ರಿ, ಎಲ್ಲದರಲ್ಲೂ ಕೂಡ ಎರಡ್ ಸಾವಿರ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಇಪ್ಪತ್ತೈದರವರೆಗೂ ಭಾಗಶಃ ಲಾಭ ಪಡೆದಿರ್ತಕ್ಕಂಥ ಲಂಬಾಣಿ ಜನಾಂಗದವರು.
ಹ್ಞೂ ಹೌದು ಸರ್, ಹೌದು ಸರ್, ಹೌದು ಸರ್, ಹ್ಞೂ ಸರ್.
ಲಂಬಾಣಿ ಬೋವಿಯನ್ನು ಗ್ರೂಪ್ ಮಾಡಿ ಅವ್ರಿಗೆ ಒಂದು ಪರ್ಸೆಂಟೇಜ್ ರಿಸರ್ವೇಷನ್ ಕೊಡ್ಬೇಕಾಗಿತ್ತು ನೀವು.
ಹೌದು ಸರ್, ಹೌದು ಸರ್, ಹೌದು ಸರ್.
ಏನ್ರಿ, ಆದ್ರೆ ಹೊಲೆಯಲ್ಲಿ ಹೊಡೆದು ಬಿಟ್ಟು ಅವ್ರಿಗೂ ಒಂದು ಪರ್ಸೆಂಟ್ ರಿಸರ್ವೇಷನ್ ಕೊಟ್ರಿ.
ಹ್ಞೂ ಹ್ಞೂ
ಈ ರೀತಿ ಹತ್ತಾರು ವಿಷಯಗಳಿಂದ ಈ ಸದಾಶಿವ ಆಯೋಗ, ಸಾರಿ ನಾಗಮೋಹನ್ ದಾಸ ಆಯೋಗ ವರದಿ ಅವೈಜ್ಞಾನಿಕದ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಇದಕ್ಕೂ ಹೆಚ್ಚಿಗೆ ಇನ್ನಾದ್ರೂ ಯಾರಾದ್ರೂ ಸೇರ್ತೀರಿ ಅಂದ್ರೆ ಸೇರ್ ಅಂತೇಳಿ ನಾ ಡಾಕ್ಯುಮೆಂಟ್ರಿ ಕೊಡ್ತೀನಿ ಸರ್.
ಸರಿ ಸರ್, ಅದೇ ಸರ್, ಅದೊಂದು ಹಾಕೋಬೇಕಂತ ಹೇಳಿ ತಮ್ಗೆ ಹಚ್ಚಿದೆ ಹೇಳ್ರಿ ಸರ್, ಮಾಡ್ಕೊಂಡ್ರಿ.
ಇಲ್ಲಿ ಹಾಕೋಕ್ ಸರ್ ಹಾಕೋರಿ ಹೇಳವ್ರಿಗೆ.
ಹ್ಞೂ ಸರ್, ಹ್ಞೂ ಸರ್.
ಪರಯ್ಯ ಪರಯ್ಯ ಪುಡೆ ಅದು ಸಣ್ಣದು ದೊಡ್ಡದು ಅಲ್ಲ, ಅದು ಎಷ್ಟು ಜನ ಹಾಕಿರ್ಲಕ್ಕ ಮೂರು ಛಲವಾದಿಗಳು ಮೂರೇ ಜನ ಇದ್ರು ಕೂಡ ಅದು ಛಲವಾದಿಗಳು.
ಹ್ಞೂ ಸರ್, ಹ್ಞೂ ಸರ್. ಅದೇ ಸರ್, ಅದೇ ಸರ್.
ಇಡೀ ಭಾರತದಲ್ಲಿ ಉಪಜಾತಿಗಳು ಇರದೇ ಇರ್ತಕ್ಕಂಥ ಜಾತಿ ಯಾವ್ದಾದ್ರು ಇದ್ರೆ ಅದು ಹೊಲೆ ಜಾತಿ.
ಅದೇ ಸರ್, ಅದೇ ಸರ್, ಅದೇ ಸರ್, ಅದೇ ಸರ್.
ಮಹಾರಾಷ್ಟ್ರದಲ್ಲಿ ಮಹಾರ್ ಅಂತಾರೆ, ರಾಜಸ್ಥಾನ ಗುಜರಾತ್ ಧೇಡ್ ಅಂತಾರೆ, ಕರ್ನಾಟಕ ಬಂದ್ರೆ ಹೊಲೆ ಅಂತಾರೆ, ಬೇಗರ್ ಅಂತಾರೆ, ಛಲವಾದಿ ಅಂತಾರೆ, ಕೇರಳಕ್ಕೆ ಹೋದ್ರೆ ಪುಲಿಯ ಅಂತಾರೆ, ಮಾ ತಮಿಳ್ನಾಡಕ್ಕೆ ಹೋದ್ರೆ ಪರೆ ಅಂತಾರೆ, ಆಂಧ್ರಕ್ಕೆ ಹೋದ್ರೆ ಮಾಲ ಅಂತ.
ಹ್ಞೂ ಸರ್.
ಈ ರೀತಿ ಇಂಥ ಪಂಗಡ ಒಂದೇ ಇರ್ತಕ್ಕಂಥ ಪಂಗಡ ಒಂದು ಕುಲವನ್ನು ಒಡೆದು ನಾಲ್ಕು ಗುಂಪಿನಲ್ಲಿ ಸೇರ್ಸಿರ್ತಕ್ಕಂಥದ್ರಿಂದ ಐವ ಅವೈಜ್ಞಾನಿಕ
ಹ್ಞೂ ಓ Okay sir, okay sir, ಆಯ್ತು ಹೇಳಿ ಸರ್.
ನಿರ್ಧಾರ sir. Right sir, thank you.
ಸರಿ, ಓಕೆ, Jai Bhim sir, Jai Bhim.